ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂತಿದ್ದಾರೆ ಎಲ್ಲರಿಗೂ ನಮಸ್ಕಾರ ಹಾಗೆ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ತುಂಬಾ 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 ಖುಷಿ ಆಗ್ತದೆ ಯಾಕಂದ್ರೆ ಮೋಸ್ಟ್ ವೇಟೆಡ್ ಪ್ರಾಜೆಕ್ಟ್ ಅದು ಅಂದೊಂದಿತ್ತು ಕಾಲ ಅಂತ ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ನೆನೆ ಸಾಂಗ್ ನೋಡಿದಾಗಿಂದೂ ತುಂಬಾ ಖುಷಿಯಾಗಿದೆ ಅಂಡ್ ನಿಮ್ಮೆಲ್ಲರ ರೆಸ್ಪಾನ್ಸ್ ಒನ್ಸ್ ಮೋರ್ ಅಂದಾಗಂತೂ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಸೋ ಮಚ್ ಅಂಡ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿರೋ ನಮ್ಮ ರಾಘವೇಂದ್ರ ಅಂಡ್ ಅಹ್ ಮೊದಲನೇದಾಗಿ ಅಹ್ ನನ್ನ ಇಡೀ ಅನ್ನೋದಿದ್ದು ಕಾಲ ಟೀಮ್ಗೆ ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ ಮೊದಲನೇ ಸಾಂಗ್ ಅಷ್ಟೊಂದು ಹಿಟ್ ಆಯ್ತು ಅಷ್ಟೊಂದು ಟ್ರೆಂಡಿಂಗ್ ಆಯ್ತು ವೈರಲ್ ಆಯ್ತು ತುಂಬಾ ಖುಷಿ ಆಯ್ತು ನಮ್ಮ ಚಿತ್ರ ನಮ್ಮ ಹೆಮ್ಮೆ ಅಂತ ಖುಷಿ ಆಯ್ತು ಇದು ಕೂಡ ಹಾಗೆ ಆಗಬೇಕು ಅನ್ನೋದು ನನ್ನ ಆಸೆ ನಮ್ಮ ಇಡೀ ತಂಡದ ಆಸೆ ಹಾಗೆ ಆಗತ್ತೆ ಕೂಡ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದೇ ಇರತ್ತೆ ನನಗೆ ಗೊತ್ತು ಅಂಡ್ ಪುಟ್ ಪುಟ್ಟ ಆಣಿ ಮಕ್ಕಳು ಇದನ್ನ ಲಾಂಚ್ ಮಾಡಿದ್ದಾರೆ ಅಂಡ್ ನಂಬರ್ ಒನ್ ಸ್ಕೂಲ್ ಕೂಡ ರ್ಯಾಂಕ್ ಸ್ಟೇಟ್ಗೆ ನಂಬರ್ ಒನ್ ಸೊ ಈ ಒಂದು ಸಾಂಗ್ ನಿಮ್ಮೆಲ್ಲರ ಕಡೆಯಿಂದ ಬಿಡುಗಡೆ ಆಗಿದೆ ಈ ಸಾಂಗು ಕೂಡ ನಂಬರ್ ಒನ್ ಆಗುತ್ತೆ ಒಂದು ಗ್ಯಾರಂಟಿ ಇದೆ ನಮ್ಗೆ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಥ್ಯಾಂಕ್ಸ್ ಹೇಳ್ತೀನಿ ಟು ಥ್ಯಾಂಕ್ಸ್ ಈ ಒಂದು ಮೂವಿನಲ್ಲಿ ಸಣ್ಣ ಪಾತ್ರ ಆಗಿದ್ರು ಅದೊಂದು ತುಂಬಾ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರುವಂತ ಪಾತ್ರ ನನಗೆ ಅಂಡ್ ವಿನಯ್ ಸರ್ ಜೊತೆ ಆಕ್ಟ್ ಮಾಡಿದ್ದು ಇಟ್ಸ್ ಅ ಗ್ರೇಟ್ ಬಿಗ್ ಥಿಂಗ್ ನಂಗೆ तुम्हा खुशियतो जो ॲक्टिक तुम्हाला वेरी कंफर्टेबल फील हॉल हो स्किप्ट तुम खुश आयो सर थँक्यू सो मच अँड थँक्यू कीर्ती सर्वशके सैनली सर, मूवी रिजाडी सर या सर ಥ್ಯಾಂಕ್ ಯು ಸುರೇಶ್ ಸರ್ ಥ್ಯಾಂಕ್ ಯು ಟು ದ ಹೋಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ನಮ್ಮ ಕನ್ನಡ ಸಿನಿಮಾಗಳನ್ನ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹದಿಂದ ಸತತವಾಗಿ ನಿಮ್ಮೆಲ್ಲರೂ ಸಪೋರ್ಟ್ ಇದೆ ನಮ್ಮ ಮಾಧ್ಯಮ ಮಿತ್ರರದ್ದು ಸೊ ಈ ಚಿತ್ರಕ್ಕೂ ಕೂಡ ನಿಮ್ಮೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಳ್ತೀನಿ ಆ್ಯಂಡ್ ಥ್ಯಾಂಕ್ ಯು ಈ ಸಾಂಗ್ ಕೂಡ ಹಿಟ್ ಆಗಿ ಅಂತ ಬಯಸ್ತೀನಿ ಥ್ಯಾಂಕ್ ಯು ಚೆನ್ನಾಗಿತ್ತು ಸರ್ ಅಂದ್ರೆ ಸ್ಕೂಲ್ ಮುಗಿಸಿ ಟೈಮ್ ಆಗಿರ್ಲಿಲ್ಲ ನನಗೂನು ಒಂದ್ ತ್ರೀ ಫೋರ್ ಇಯರ್ಸ್ ಅಷ್ಟೇ ಮತ್ತೆ ಯೂನಿಫಾರ್ಮ್ ಒಂಥರ ಖುಷಿ ಆಗ್ತಿತ್ತು ನಾನು ತುಂಬಾ ಒಬಿಡಿಯಂಟ್ ಸ್ಟೂಡೆಂಟ್ ಅದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡಕ್ ಹೋಗಿಲ್ಲ ನಾನು ಯಾವಾಗೂ ಕಲ್ಚರಲ್ ತುಂಬಾ ಇದೆ ನಾನು ಸಿಂಗಿಂಗ್ ಡಾನ್ಸಿಂಗ್ ಅಂತ ಅದ್ರಲ್ಲೇ ನಾನು ನನ್ ತೊಡಗಿಸ್ಕೊಂಡ್ಬಿಟ್ಟಿದ್ದೆ ಹಂಗಾಗಿ ಇದ್ರ ಬಗ್ಗೆ ಅಷ್ಟೇ ಗಮನ ಕೊಟ್ಟಿಲ್ಲ ನಾನು ಹಿಂದಿ ಬರ್ತಾ ಇದ್ರು ಕೊಟ್ಟವ್ರು ಹಿಂದೆ ತಿರುಗಿ ನೋಡಿಲ್ಲ ಅಷ್ಟೇ ಓಕೆ ಇಲ್ಲ ಇರ್ಬೇಕು ನಿಷಾ ರವಿಕೃಷ್ಣನ್ ಅವರು